ನೀನು ಹೋಗುವ ಪಯಣವೆಲ್ಲಿಗೆ?
ನಾನು ಹೋಗುವುದ ಪಯಣದ ಗೋಷ್ಠಿ ನಿನಗೆ ಏತಕ್ಕೆ ಬೇಕು?
ನನಗಲ್ಲದ ಮತ್ತಿನ್ಯಾರಿಗೆ ತಿಳಿಸುವೆ?
ಮತ್ತೆ ನಿನ್ನ ಮುಂದೆ ಹೇಳಿ ಹೋದರೆ ನಾನು ಹೋದ ಕಾರ್ಯವು ಕೈಗೂಡುವುದೇನು ಸುಂದರಿ?
ಹಾಗೆ ಹೋದರೆ ಕೈಗೂಡುವುದೇ? ಕಾಂತ, ಹಾಗೆ ಹೋದರೆ ಕೈಗೂಡುವುದೇ?
ಕಾಂತೆ, ಉಳಿ ಉಳಿ ಉಳಿಯುವುದು ಸುಂದರಿ.
ಉಳಿಯುವುದೇ?
ನಿನಗೆ ಹೇಳಿ ಹೋದರೆ ಆಗುವುದೇನೋ, ಹೋಗಲಿದ್ದರೆ ಆಗುವುದೇನೋ ಸುಂದರಿ?
ನನಗೆ ಹೇಳಿ ಹೋದರೆ ಆಗುವುದೇನೋ, ಹೇಳದೆ ಹೋದರೆ ಆಗುವುದೇನೋ?
ಹೌದು ಸುಂದರಿ.
ನನಗೆ ಹೇಳಿ ಹೋದರೆ ನಿನ್ನ ಕಾರ್ಯವು ಜಯವಾಗುವುದು.
ಯಾವ ಶಾಸ್ತ್ರದಲ್ಲಿರುವುದು ಸುಂದರಿ?
ಯಾವ ಶಾಸ್ತ್ರದಿಲ್ಲ, ನನ್ನ ಮನದಲ್ಲಿರುವುದು.
ಮತ್ತೆ ನಿನ್ನಿಷ್ಟಕ್ಕೆ ನೀನು ಅನ್ಕೊಂಡರೆ ಲೋಕದ ಜಾತಿ ಮಾತಿರುವುದಲ್ಲ ಸುಂದರಿ.
ಏನೆಂದಿರುವುದು?
ಸತಿಗಳ ಮುಂದೆ ಹೋದರೆ ಸತಿ ಪುರುಷನು ಹೇಳಿ ಹೋದರೆ ಜಯವಾಗುವುದಿಲ್ಲ ಒಂದು.
ಹೌದೇ?
ಹೌದು ಸುಂದರಿ.
ಪ್ರಿಯ, ಹೇಳುವೆನು ಕೇಳು.
ಪ್ರಿಯ, ಚೆನ್ನಾಗಿ ಹೇಳು.
ಪ್ರಿಯ ಪ್ರಿಯ ಹೃದಯ ರಾಜನೇ ಬಾ. ಪ್ರಿಯ, ಓ ಪ್ರಿಯ, ಚೆನ್ನಾಗಿ ಕೇಳು.
ಪ್ರಿಯ, ಸುಂದರಿ, ಅದು ಏನು ವಿಸ್ತಾರವಾಗಿ ಹೇಳು.
ಪ್ರಿಯ ಪ್ರಿಯ ಹೃದಯ ರಾಜನೇ ಬಾ, ತಳ ತಳನೆ ಹೊಳೆವ ರತ್ನ ಖಚಿತ ರಥವ, ತಳ ತಳನೆ ಹೊಳೆವ ರತ್ನ ಖಚಿತ ರಥ, ಕಂಡು ಮೀಟಿತೆನ್ನ ಜೀವ. ಆ ಆ ಆ ಪ್ರಿಯ ಪ್ರಿಯ.
ಶೋಷ್ ಬಾಳ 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 ಬಾಳ.
ಹೋಗುವ ಕಾರ್ಯವ ವಿವರವ, ಹೋಗುವ ಕಾರ್ಯವ ವಿವರವ ತಿಳಿಸು ಎನ್ನನೆ ಬೇಡುವೆ ಪತಿದೇವ. ಯಾರೊಳು ಈ ಕೋಪ, ಏನಿದು ತಾಪ? ಆ ಆ ಆ ಆ ಯಾರೊಳು ಈ ಕೋಪ, ಇದು ತಾಪ ಪಯಣ ಎಲ್ಲಿಗೆ ರಮಣ ಪ್ರಿಯ ಪ್ರಿಯ.
ಗಂಡ ಹೆಂಡ್ರ ಪ್ರೇಮ ಅಂದ್ರೆ ಹಿಂಗಿರ್ಬೇಕು.
ಅಹೋ ಪ್ರಿಯ,
ಅಯ್ಯೇ ಸುಂದರಿ,
ಕರದಲ್ಲಿ ಖಡ್ಗವನ್ನು ಪಿಡಿದು ಸತಿಯಾದ ಎನ್ನ ಮುಂದೆ ಯಾವ ವಿಚಾರವನ್ನು ತಿಳಿಸದೆ ನೀನು ಹೋಗುವ ಪಯಣವೆಲ್ಲಿಗೆ ರನ್ನ ಬುದ್ಧಿ ಸಂಪನ್ನ?
ಅಹೇ ಕಾಂತೆ,
ಕಾಂತ,
ದಾವ ಪುರುಷನಾಗಲಿ ತಾನ ಹೋಗುವ ಪಯಣವ ತನ್ನ ಸ್ತ್ರೀಯಳ ಮುಂದೆ ತಿಳಿಸಬಾರದೆಂದು ಲೋಕದ ಗಾದೆ ಮಾತು ಇರುವುದಿಲ್ಲವನೇ ಕಾಂತೆ? ಬಿಟ್ಟು ಬಿಡ ನಿನ್ನ ಮನದ ಚಿಂತೆ.
ಬಿಟ್ಟು ಬಿಡ ನಿನ್ನ ಮನದ ಚಿಂತೆ ಎಂದೆಯಾ?
ಹೌದು ಸುಂದರಿ.
ಕಾಂತ, ನೀನೇ ಎನ್ನ ಪತಿದೇವನಲ್ಲವೇ?
ಕಾಂತೆ, ಇಲ್ಲ ಬಂದವರು ಯಾರು ಸುಂದರಿ?
ಮತ್ತೆ ನಿನ್ನ ಚಿಂತೆ ನನಗಲ್ಲದೆ ಮತ್ತಿನ್ಯಾರಿಗಿರುವುದು?
ಇಲ್ಲೇ ಸುಂದರಿ, ಸರಿ ಗೆಳತರವಡಿನ ಹಾವ ಭಾವವನ್ನ ಅರಮನೆಯಲ್ಲಿ ಇರುವುದನ್ನು ಬಿಟ್ಟು ಈ ಸಭೆಗೆ ಬಂದು ನಲ್ಲ ನಿಲ್ಲ ಎನ್ನುವುದು ಬದುಕಿದು ನಿನಗೆ ಸರಿಯಾದ ಸಮಯವಲ್ಲ ಸುಂದರಿ.
ಕಾಂತ, ಕಾಂತ, ಸರಿ ಗೆಳೆಯರೊಂದಿಗೆ ನಾನು ಇರುವುದನ್ನು ಬಿಟ್ಟು ಇಲ್ಲಿಗೆ ಬಂದ ಕಾರಣವನ್ನು ಕೇಳಿದೆಯಾ?
ಹೌದು ಸುಂದರಿ.
ಅರಮಂದಿರದಲ್ಲಿ ಸರಿ ಗೆಳೆತರು ನನ್ನ ಜೊತೆ ಇದ್ದರೆ ನೀನಿದ್ದಂತಾಗುವುದಿಲ್ಲವಲ್ಲ
ಇಲ್ಲೇ ಸುಂದರಿ, ಏನು ಹೇಳಿದೆ?
ಕಾಂತ, ನೀನಿದ್ದಂತೆ ಆಗುವುದಿಲ್ಲವಲ್ಲ ಅಂತ ಹೇಳಿದೆ.
ನಾವ್ಯಾರು?
ನನ್ನ ಪತಿ
ರಾಜಾದಿ ರಾಜರು.
ಅಲ್ಲ ಬಂದವರ್ಯಾರು?
ಮತ್ತೆ ರಾಜ ಕಾರ್ಯಕ್ಕೆ ಹೋಗೋರು ಹೊರತು ರಣಹೇರಡಿ ಕಾರ್ಯಕ್ಕೆ ಎಂದು ಕೈಗೂಡಲಾರರು ಸುಂದರಿ.
ನೀನು ರಣಹೇಡಿ ಕಾರ್ಯಕ್ಕೆ ಹೋಗುತ್ತೀಯ ಅಂತ ನಾನು ಹೇಳಿದ್ದೇನೆ.
ಮತ್ತೆ ನೀನು ಈ ಸಭೆಗೆ ಬಂದು ನಲ್ಲ ನಿಲ್ಲ ಎನ್ನುವೆಯಲ್ಲ ನೀನು ಸುಂದರಿ.
ಸತಿಯ ಮುಂದೆ ವಿಚಾರವನ್ನು ತಿಳಿಸಿ ಎಂದು ಕೇಳಿದೆ.
ಮತ್ತೆ ನಾನು ಹೋಗುವ ಕಾರ್ಯದ ಗೋಷ್ಠಿ ನಿನಗೆ ಏತಕ್ಕೆ ಬೇಕೆಂದು ಹೇಳಿರುವುದು
ಸತಿಗೆ ಬೇಕಾಗಲಾರ್ದ ಮತ್ತಿನ್ಯಾರಿಗೆ ಬೇಕಾಗಿ?
ಇಲ್ಲೇ ಸುಂದರಿ.
ಏನ ನಮ್ಮ ಚಾಲಾಕಿ. ಮತ್ತೆ ಅದೇ ಕೂಲ್ ಫ್ರೆಶ್ ಅಂತಾರ.
ಪ್ರಿಯ,
ಅಲಬ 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 ಬಾಳ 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 ಬಾಳ.
ಎನ್ನ ಬಾಳಿನ ರಾಜ, ನಾನಿನ್ನ ಪ್ರೇಮದ ರೋಜ, ನಾನಿನ್ನ ಬಿಡಲಾರೆ ಚಿನ್ನ ರನ್ನ, ನೀ ಎನ್ನ ಬಾಳಿನ ರಾಜ.
ನೀ ಹೋಗುವುದೆಲ್ಲಿಗೆ ರಮಣ, ತಿಳಿಸೋ ನಿನ್ನಯ ಪಯಣ, ಕೂಡಿ ಆಡಿ ನಲೆಯುವ ಆಹಾ ಓಹೋ.